ಕೋಲಾರ ಮೀನಾ ತಿಂದಿದ್ದು ಮರತೇನ? ಹಾ,
ಲವ್ ಮಾಡೀನಿ.
ಬಿಜಾಪುರ ಗೋಳಗುಮ್ಮಟ ಸುತ್ತಾಡಿದ್ದು ಮರತೇನ?
ಅವಾಗ
ಹೋಲಿ ಇಲ್ಲೇ ಹನುಮಾಪುರ ಹಳ್ಳದ ವಂಡಿ ತಿರ್ಗಾಡಿದ್ ಮರ್ತೇನ? ಹೊಳಿ ವಂಡಿ.
ಅಣ್ಣ ಹಿಡಿಯೋಳ ಬಿಡು ಬ್ಯಾಡ ಬದಿ.
ಊರಾಗ ಎಬಿಸಾರ ಬೆದಿ,
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೇದಿ. ಆಡ ಕಾಯುವ ಅಭ್ಯಾನ ಜೋಡಿ ಓಡಿ ಆಡಿ ತೆಗಿತಾರ ಸದಿ. ಹಿಡಿ
ಹಿಡ್ಕೊಂಡ ಕಾಕ ಒದಿ, ಊರಾಗ ಎಬಿಸಾರ ಬೆದಿ.
ಗಡಿ ಬಿಡಿ.
ಬಾಯೈತಿ ಅಂತ ಮಾತಾಡಿದ ಮಾತ ಮಾಡ ಬ್ಯಾಡ ಬದಲ. ಒಬ್ಬನ ಜೋಡಿ ನಿಯತ್ತಾಗಿದ್ರೆ ನಾವ್ಯಾಕೆ ಹಾಡ ಆಡ್ತಿದ್ರಿ?
ಏಯ್ ಅಂದ್ರ ನೀವು ಒಬ್ಬಾಕಿ ಜೋಡಿ, ಏಯ್ ಅಂದ್ರ ನೀವು ಒಬ್ಬಾಕಿ ಜೋಡಿ ಅದಿರಿ.
ನೋಡ ಮೈಲಾರಣ್ಣ.
ಯಾರ ಆ ಕರ್ಕೋಬೇಡ, ನಿನ್ ಕೈಲಿ ಆಗಲ್ಲ.
ಹಾ ಏಯ್ ನಮ್ಮ ಅಣ್ಣ ಅದಾನ.
ಹೈ ಮಾತಾಡ.
ಹಾ
ಇವ ಒಬ್ಬಕಿ ಜೊತೆ
ನಮ್ ತಂಗಿ ಅದಾಳ, ನಮ್ ತಂಗಿ ಅದಾಳ.
ಇಲ್ಲ ಇಲ್ಲಿ ಒಂದು ಮಾತು ಹೇಳ್ತೀನಿ ಕೇಳಿ.
ಹಾ ಹೇಳ.
ನಮ್ಮ ಮೈಲಾರ ನನ್ನ ಜೋಡಿ ಹುಡುಗಿನ ಜೋಡಿ ಏನೋ ಹುಡು ಅವನ ಮಾತಾಡ್ಬೇಕು, ನಾವು ಮಾತಾಡ್ರ ತಪ್ಪಾಕೈತ ಅದ.
ಅಲ್ಲ ತಡಿ, ಇಲ್ಲಿ ಕೇಳ್ತೀನಿ.
ಹಾ
ನಮಗ್ ಕಳ್ಸಿರೋ ಒಂದ್ ಮೆಸೇಜ್ ಮೂರ್ ಮೂರ್ ನಾಲ್ಕ್ ನಾಲ್ಕು ಮಂದಿ ಫಾರ್ವರ್ಡ್ ಮಾಡ್ತೀರಿ, ನಾಚಿಕೆ ಬರಲ್ಲ.
ಅಣ್ಣನ ಹೆಂಡತಿ ಜೋಡಿ ನಾ ಮಾತಾಡಂಗಿಲ್ಲ, ಅಣ್ಣನ ಮಾತಾಡ್ತಾನೆ ಈಗ ಮಾತಾಡೋಣ ಬಿಡ್ಬಾರ್ದಲ್ಲ.
ಆ ಅಣ್ಣಂದುಕ್ಕೆ ಮಾತಾಡ್ಲಿ. ಯಾರು ಅಂಜಲ್ಲ, ನಾವು ನಾವು ನಮ್ಮ ತಂಗಿನ ಕರ್ಕೊಂಬಂದೀನಿ.
ಏಯ್ ಲೇ ಲೇ, ನನ್ನ ಚಡ್ಡ್ಯಾಗ ಇಲಿ ಬೇಡ ಲೇ.
ಬಾ. ಏ ಬಿಡ, ಪಾಪ ಹುಲಿ ಅದ.
ಏನ ಅಂದಿಲ್ಲ ಇನ್ನೊಮ್ಮೇಳ?
ಏನ ಅಂದ್ರ ನೀವು ನಿಯತ್ತದಿರೇನೋ ಒಬ್ಬಾಕಿ ಜೋಡಿನ?
ಯಾವ ಮಗ ಅಂದ ನಾವ್ ಅದೇವಂತ?
ತೂ ನಿಮ್ಮ ತೂ ನಿಮ್ಮ ನಾಚಿಕೆ ಕೇಳ್ರಿ.
ಯಾವ ಮಗ ಅಂದವ?
ನೀವು ನಿಯತ್ತಿಲ್ಲ ನಮಗ್ ಗೊತ್ತೇ.
ಬಾಯ್ಲೆ ಏಯ್, ಇಲ್ಲ ಬಾಯ್ಲೆ.
ಹಾ ಹೇಳ.
ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡಿ ಎಲ್ಲ ಮಾಡಿದ್ರು, ಇಷ್ಟು ಮಂದಿ ಸ್ಟೇಜ್ನ್ಯಾಗ ಉಳ್ಳಾಡಿದ್ರು, ಇಟ್ಟು ಹಾಡಿದ್ರು, ಅಧ್ಯಕ್ಷ ಬೆಂಕಿಲತ ಕರಸಂತಾನ.
ಮಾಡಿದ್ರು, ಒಳ್ಳಾಡಿದ್ರು, ಹಾಡಿದ್ರು,
ಇಲ್ಲೇ ತಿಳ್ಕೊ, ನಾವಿಲ್ಲ.
ನಿಯತ್ತಿಲ್ಲ ನೀವು.
ನೀವು ಅದಿರನ?
ನಾವ್ ಅದೀವಿ.
ಅದಕ್ಕೆ ಮಳಿ ಬೆಳಿ ಕಮ್ಮಾಗೈತೋ ನಿಮ್ಮ ಅವ್ರದ.
ಕೇಳಿಲ್ಲ, ತಂದೆ ತಾಯಿ ಕೊಟ್ಟ ಜಾಗದಾಗ ನಮ್ಮದು.
ಬೇಕಾದಾಗ ಮಾವ
ಹಾ ನಾವು ತಂದೆ ತಾಯಿ ಕೊಟ್ಟಲ್ಲಿ ಮದುವೆ ಆಗಿವಿ.
ಅಂದ್ರ ಮೊದಲ
ಮೊದ್ಲು
ಮೊದಲ ಮೊದಲ ಕೋಲಾರ ಮೀನ ತಿಂದಿದ್ದು ಮರತೇನ?
ಲವ್ ಮಾಡೀನಿ,
ಹಾ,
ಲವ್ ಮಾಡೀನಿ.
ಬಿಜಾಪುರ ಗೋಳಗುಮ್ಮಟ ಸುತ್ತಾಡಿದ್ದು ಮರತೇನ?
ಅವಾಗ
ಹೋಲಿ ಇಲ್ಲೇ ಹನುಮಾಪುರ ಹಳ್ಳದ ವಂಡಿ ತಿರ್ಗಾಡಿದ್ ಮರ್ತೇನ? ಹೊಳಿ ವಂಡಿ.
ಅಣ್ಣ ಹಿಡಿಯೋಳ ಬಿಡು ಬ್ಯಾಡ ಬದಿ.
ಊರಾಗ ಎಬಿಸಾರ ಬೆದಿ,
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೇದಿ. ಆಡ ಕಾಯುವ ಅಭ್ಯಾನ ಜೋಡಿ ಓಡಿ ಆಡಿ ತೆಗಿತಾರ ಸದಿ. ಹಿಡಿ
ಹಿಡ್ಕೊಂಡ ಕಾಕ ಒದಿ, ಊರಾಗ ಎಬಿಸಾರ ಬೆದಿ.
ಗಡಿ ಬಿಡಿ ಮಾಡಬೇಡ ತಡಿ, ನಮ್ಮಕ್ಕ ಒಲ್ತಳ ನೋಡ.
ನಿಮ್ಮಕ್ಕ ಬರ್ಲಿ ತಡಿ, ನಮ್ಮ ಎಲ್ಲದ ಸಿದ್ದಪ್ಪ ಮಾವ ರೆಡಿ.
ಯಾರ್
ಬಿರಾದಾರ ಸಿದ್ದಪ್ಪ ಮಾವ ರೆಡಿ. ಸಿಗಬಾರ್ದ ಸಿಕ್ಕಾರ ಪಲ್ಲು ನಿನಗ ಮಾವ ಬಾಂಕ್ ಬಾಂಕ್ ತಡಿ.
ಯಾರಿಗ್ ಕರ್ಕೊಂಡ್ ಬರ್ತಿ ಬಾ, ಒಂದ್ ಕೈಯ ನೋಡ್ಕೊಂಡ್ಬಿಡ್ತೀವಿ ನೋಡ.
ನಾನ್ ನೀ ಏ ನೀ ಯಾರನ್ನ ಕರ್ಕೊಂಬರ್ತಿ? ನಿಮ್ಮ ಅಕ್ಕನ ಕರ್ಕೊಂಬರ್ತಿ?
ಹಾ ಅನ್ನ
ಹಾ, ನಮ್ಮ ಅಕ್ಕ ಕರ್ಕೊಂಡ್ ಬರ್ತೀನಿ ನಾ.
ನಾ ನಮ್ಮ ಅಣ್ಣನ ಕರ್ಕೊಂಬರ್ತೀನಿ ಬಾ.
ಬಾ, ನಮ್ಮ ಅವ್ವನ್ ಕರ್ಕೊಂಬರ್ತೀವಿ,
ಹಾ, ನಮ್ಮ ಕರ್ಕೊಂಡ್ ಬರ್ತೀವಿ.
ಯಾರ?
ನಮ್ಮ
ನೀ ನಿಮ್ಮ ಮಮ್ಮಿ ಕರ್ಕೊಂಬಂದ್ರ ನಾ ನಮ್ಮ ಡ್ಯಾಡಿ ಕರ್ಕೊಂಬರ್ತೀನಿ.
ನಮ್ಮ ಅಪ್ಪನ್ ಕರ್ಕೊಂಬರ್ತೀವಿ.
ನಮ್ಮ ಅಪ್ಪ ಕರ್ಕೊಂಡ್ ಬರ್ತೀವಿ.
ಆ
ಹಾ, ನಮ್ಮ ಅಪ್ಪ ಕರ್ಕೊಂಡ್ ಬರ್ತೀವಿ.
ಯಾರನ್ನ? ಯಾರ?
ನಮ್ಮ ಆಯಿ ಕರ್ಕೊಂಡ್ ಬರ್ತೀವಿ.
ನಿಮ್ಮವ್ ಎಲ್ಲ ಹುಡುಕಿಲ್ ಕತ್ಲಾಗಿ ಇರ್ತಾಳ ನೋಡಿ ಎಲ್ಲಾರ.
ಮಮ್ಮಿ ಏ ಆ ಕಡೆ ಲೈಟ್ ಮಾಡ.
ಯವ್ವ ಏಯ್ ಪಲ್ವಿ, ನೀ ಮ್ಯಾಲಕ್ ಹೋಗ, ಮುಂದೆ ಸಣ್ಣ ನೋಡ್ರದವ ಅಲ್ಲಿ. ಬಾ ಬಾಯಿಗೆ ಬಂದು ಹೊಳ
ನಾ ಇವತ್ತು ಅಧ್ಯಕ್ಷ ನಾ ಮುರ್ದ ಹೋಗಕ್ಕೆ ಮತ್ ನಮ್ಗೆ ಎಷ್ಟು ಅವಮಾನ ಮಾಡ್ತಾನ ನೋಡ.
ಅಪ್ಪಿ ಏನ ಅಧ್ಯಕ್ಷನ್ ಮುರಿದಕ್ಕೆ
ನಾ ಸ್ಟೇಜ್ ಮುರ್ದ ಬಾ ಇಲ್ಲ ನಮ್ಮ ಅವ್ವನ್ ತೋರಿಸ್ತೀನಿ.
ಅಲ್ಲಿ ಹಾಗೆ ಲೈಟ್ ಹಚ್ಚಿದ್ರ ಅದನ್ನ ಹರಿಸಿದ್ರ ಯಾರ?
ಇಲ್ಲ ಕಾಣವಳ್ಳ ಕಾಣವಳ್ಳ ಕತ್ಲೆ ಐತಿ ತೋರ್ಸ.
ಇಲ್ಲ, ಮೇಕಪ್ ಮಾಡ್ಕೊಂಡಾಳ ನಿಮ್ಮವ್ ಕಾಣುವಳ.
ಯವ್ವ ಹಂಗ್ಯಂಗ ನೋಡಿಲ್ಲ.
ಹಾ
ನಾ ಈಗ ಹೇಳ್ತೀನಿ, ನಮಗೆ ಜಾಸ್ತಿ ಅವಮಾನ ಮಾಡಿದೆ ಅಂದ್ರೆ ನಾವು ಇವತ್ತು ಆಧಾರ್ ಕಾರ್ಡ್ ಫ್ರೀ ಐತಿ ರೈಟಾ?
ಚಲೋ ಆಗತ್ ನೋ,
ಮತ್ತು ನಿನ್ಗೆ ಅಡ್ಗೆ ಮಾ ನಿಂಗೆ ಅಡ್ಗೆ ಮಾಡಾಕವ್ರ
ಪುಣ್ಯ ಬರತ್ ನೋ. ಯಾವ ಮಗು ಬೇಕಾಗೈತೆ ಅವ್ನು ನೋಡಿ. ಯು ಕೆ ಪಿ ಕ್ರಾಸ್ ರಗಡದವ್ ಡಾಬಾ ತಿಂದು ಜೀವನ ಮಾಡ್ತೀವಿ.
ಏಸ್ ದಿನ ತಿಂತೀರಿ
ಅಪ್ಪಿ ಹೋಗೋದಕ್ಕೆ ವಿಚಾರ ಮಾಡಿ ಹೋಗು.
ಏನಂತ?
ಹಂಗ ಹೊಳ್ಳಿ ಬರಕ್ ನಮ್ಮ ಅಜಿಲ ಅವರಿಗೆ ಆಧಾರ್ ಕಾರ್ಡ್ ಫ್ರೀನದು ಹೊಳ್ಳಿ ಬಂದ್ಗಿಂದಾರ ಅವ್ರು. ಮತ್ತ
ಮಾತಾಡ ಅವ್ರು ಬರ್ತಾರ.
ನೀ ಮಾತಾಡ, ನೀ ಮಾತಾಡವಿ.
ಯಾಕಂದ್ರ ನಮ್ಮ ಅಕ್ಕ ಹುಲಿ ಅಂತ ಬಂದಾಳ, ನಾ ಎದಕ್ ಹೆದರ್ಕೊಲ್, ಎದಕ್ಕ ಸುಮ್ಕೋತೀನಿ.
ಅಯ್ಯೋ ಇದು ಹುಲಿಯಾ ಇದು?
ಹೌದು, ನಮ್ಮ ಅಕ್ಕ ಹುಲಿ ಅದಾಳ.
ಮತ್ತ ಅದೇನದ?
ಅದು ಅದು ಟೈಗರ್, ಟೈಗರ್, ಟೈಗರ್ ಕಿನ್ನ ಟೈಗರ್ ಅದು. ಹ್ಮ್, ಬೆಂಕಿ ಬೆಂಕಿ.
ಅವನವನು ಹೇಗದ್ರ ನೋಡೋ ಕಾಕ ಇಬ್ರು.
ಏನಾಗಿ ಏನಾಗಿ ಲೈಟ್ ಆಫ್ ಮಾಡಿದ್ರು ನಾವು ಮಿಂಚ್ತೀವಿ.
ಅಲ್ಲ ಇವ್ರು ನೋಡಕ್ ಹೆಂಗ್ ಕಾಣ್ತಾರ ಹೇಳ್ರಿ. ಏ ಬ ಬಂದ್ ಮಾಡ ಚೇತು, ಬಂದ್ ಮಾಡ, ಏಯ್ ಬಂದ್ ಮಾಡ.
ಏ ಬ್ಯಾಡ ಬ್ಯಾಡ, ನಮ್ ನಾವ್ ಇವತ್ತು ಮೇಕಪ್ ಮಾಡಿಲ್ಲ ಬ್ಯಾಡ.
ಏನ ನಿಮ್ಮ ಅವನ ನೀ ಮೇಕಪ್ ಮಾಡೋ ಹೊತ್ತಿಗೆ ಪಾಪ ಅವ್ರ ಮನ್ಯಾನ ಪ್ಯಾನ್ ಬಂದಾತದ.
ಏ ಅಕ್ಕ, ಏ ಇಲ್ಲ ಅಕ್ಕ, ನಮ್ಮ ಒರಿಜಿನಲ್ ಬ್ಯೂಟಿ ಅದ. ನಾ ಮೇಕಪ್ ಮಾಡ್ಕೊಂಡ್ರೇನು ಮಾಡ್ಕೊಳ್ಳಿಲ್ಲ ಅಂದ್ರೆ ಚಂದ ಕಾಣ್ತೀವಿ ನಾವು.
ಹೌದಲ್ಲ?
ಅವಿ ನನಗೆ ನೀರು ಕೊಡು, ಮಕ ತೊಳೆದ್ರು ಒರಿಜಿನಲ್ ಬ್ಯೂಟಿ.
ಹಾ ಮಕ ತೊಳ್ದ ನೀವೇನಾರ ಭೇಟಿ ಆಗಿರಿ ಇವ್ರಿಗೆ, ಹಸಿರು ಅಂತಿನ ಚಾಲು ಆಕೈತಿ.
ಏ ಅಕ್ಕ, ಜಾಸ್ತಿ ಮಾತಾಡತ್ತಾರ. ಗಣೇಶ ಹೆಂಗ್ ತುಳಿತಾರ ಹಂಗ್ ತುಳಿ ಅಕ್ಕ, ತಳಗ್ ಹಾಕಿ.
ಓಕೆ ಬರ್ಲಿ ಜೋರ ಚಪ್ಪಾಳೆ ನಾವೇ. ಇಲ್ಲ ತೊಳಿ ಬಾ. ಅವ ವಾಲಿ ಬಸ ಪರಿಗಟ್ಟನಂತ ನೀನು ಪರಿಗಟ್ಟನ? ಅವ ಬೊಳ್ಳುತ್ತಿ ಅಯ್ಯೋ ಯಪ್ಪ, ನೀ ಅದಿ ಲಿಸ್ಟ್ನಾಗ ಅದಿ ಅನ್ನೋದು ಗೊತ್ತಾಯ್ತು ನನಗೆ.
ಅಯ್ಯೋ
ಸುಮ್ಮನೆ ನೀ ಈಕಿ ಕೈಯ ಸಿಕ್ಕರ ಏಟೈತಿ ಹೊಲ?
ಆಮೇಲೆ
ಅಯ್ ಮಾವ ಅಂದ್ಬಿಡ ಮತ್ತೇನೈತಿ.
ಐದು ಎಕರೆ ಎರಡೂವರೆ
ಅಯ್ಯ ವಾಲಿ ಬಸಪ್ಪ ಮಾವ ಕಬ್ಬಿನಲ್ಲ ಅನ್ನ ಕಾಕ?
ಕಬ್ಬಿನ ದರದಲ್ಲ ಎರಡೂವರೆ ಎಕರೆ ಪಡ ನನಗ.
ಆ ಪಡನು ನಿನಗ ಗಾಳನು ನಿನಗ ನಡಿ. ಕಬ್ಬಿಂದ ಕಬ್ಬಿಂದ. Thank you so much ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ನೃತ್ಯ. ಏ ಯಾರೊಬ್ರು ಸಣ್ಣ ಹುಡ್ರು ಬರ್ರಿ ಇಲ್ಲ.
ಏ ಆ, ಏ ಬಾಲೆ ಇಲ್ಲ, ಏ ನೀನ ಬಾಯ್ಲಿ, ಏಯ್ ನೀ ಬ್ಯಾಡ ಸುಮ್ಮರು, ನೀ ಬಾಯ್ಲಿ.
ನೋಡ್ಯಾರ, ನಾ ವಿಡಿಯೋ ನೋಡ್ಯಾರ ಅವ್ರ ಪಾ ಕೊಡುದು, ಅದಕ್ಕೆ ಓಡಾಡಿ ಬರತ್ತಾರ ಒಬ್ಬೊಬ್ರ. ನೀ ಸಣ್ಣ ಓದಿಯಪ್ಪ, ನಾ ಕುಂಡ್ರ ಇಲ್ಲೇ ನೀ.
ನೀ ಬರ್ತೀಯ ಅಪ್ಪ? ನೀ ಸಣ್ಣವ ಅಲ್ಲಿ, ನೀ ಸಣ್ಣದ್ ಕೊಟ್ಟು ಹೋಗಾವ್ ನೀ. ಅಲ್ಲಿ ಪಿಕ್ಚರ್ ಪ್ಲೇ ಆಗತ್ತ, ಸೀನ್ ಆಟ ನೋಡ್ಬೇಕು ನೀ. ಹ್ಮ್ ಎಚ್ ಡಿ ನೋಡ್ತೀಯ, ನಾರ್ಮಲ್ ನೋಡ್ತೀಯ? ಪಿಕ್ಚರ್ ಬೇ. ನೀ ಯಾಕಟ್ ಬಾಯ್ ಬಾಯ್ ಬಡ್ಕೊಂತೇವ ನಿನ್ನ ದಿಕ್ಕೇಡಿ. ಈ ಸದ್ದ ಫುಲ್ ಡಿಚ್ಚಾಕ ಡಿಚ್ಚಾಕ. ಆ ರಾಜ ರಾಜ.